ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ರಾತ್ರಿ ಲಾಗನ್ನು ಮಾಡ್ತಾ ಇದ್ದೀನಿ. ನಿನ್ನೆ ರಾಮನವಮಿದು ನಾನು ತುಂಬ ಚೆನ್ನಾಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಪಾನಕ ಮಜ್ಜಿಗೆ ಕೋಸಂಬರಿ ಎಲ್ಲ ಮಾಡಿ ತುಂಬ ಚೆನ್ನಾಗಿ ವಿಡಿಯೋ ಎಲ್ಲ ಮಾಡಿದ್ದೆ. ಬಟ್ ಏನು ಮಾಡ್ತೀರಂದರೆ ಅಪ್ಲೋಡ್ ಮಾಡೋಣ ಅಂತ ಹೋದೆ. ಅದು ಏನು ಮಾಡಿದೆ, ಫಸ್ಟು ಸೇವ್ ಮಾಡೋಣ ಅಂತ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ರಾತ್ರಿ ಎಲ್ಲ ರೆಡಿ ಮಾಡಿ ವಿಡಿಯೋ ಇಟ್ಕೊಂಡಿದ್ದೆ. ಇನ್ನೇನು ಬೆಳಗ್ಗೆ ಎದ್ದು ಅಪ್ಲೋಡ್ ಮಾಡಬೇಕಂತ ಸೇವ್ ಕೊಡೋಕೆ ಹೋದೆ ಕೈನ್ ಮಾಸ್ಟ್ರಲ್ಲಿ. ಆವಾಗ ಅಲ್ಲಿ ಸ್ಟೋರೇಜ್ ಫುಲ್ ಅಂತ ಬಂದ್ಬಿಡ್ತು. ಹಂಗಾಗಿ ಸ್ಟೋರೇಜ್ ಫುಲ್ ಆಗಿದೆ ಅಂತ ನಾನು ಗ್ಯಾಲರಿಗೆ ಬಂದ್ಬಿಟ್ಟು ನಿನ್ನೆ ಮಾಡಿರೋ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡ್ದು ಮತ್ತೆ ನಾನು ಕೈನ್ ಮಾಸ್ಟ್ರಲ್ಲಿ ಹೋಗಿ ಸೇವ್ ಕೊಟ್ ಸೇವ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಹೋಗ್ತೀನಿ. ಯೂಟ್ಯೂಬಲ್ಲಿ ಆ ವಿಡಿಯೋನೇ ಅಲ್ಲಿ ಡಿಲೀಟ್ ಆಗಿಬಿಟ್ಟಿದೆ. ಯಾವ ಫೋಟೋಸು ಇಲ್ಲ, ವಿಡಿಯೋಸು ಇಲ್ಲ, ನಾನು ವಾಯ್ಸ್ ಓವರ್ ಕೊಟ್ಟಿರೋದು ಮಾತ್ರ ಅಲ್ಲಿ ಬರ್ತಾ ಇದೆ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ತುಂಬ ಚೆನ್ನಾಗಿ ಮಾಡಿದ್ದೆ, ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿ ರಾತ್ರಿ ಎಲ್ಲ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಒಂದೊಂದು ಅನುಭವಗಳು. ನಾವು ಈ ಜರ್ನಿಲಿ ಹೋಗ್ತಾ ಇದೀವಿ ಅಂದರೆ ಒಂದೊಂದು ಅನುಭವಗಳು ಕೂಡ ನಮಗೆ ಒಂದೊಂದು ಪಾಠಗಳಾಗ್ತವೆ. ಇನ್ನು ಇವತ್ತು ಸಾಯಂಕಾಲಕ್ಕೆ pani puri ಯನ್ನು ಮಾಡ್ಕೊಂಡಿದ್ದೀವಿ ಸ್ನ್ಯಾಕ್ಸ್ಗೆ. ನನ್ನ ಮಗನೇ ಎಲ್ಲ ಪ್ರಿಪೇರ್ ಮಾಡಿದ, ತುಂಬ ಚೆನ್ನಾಗಿ ಮಾಡಿದ್ದಾನೆ. ನೋಡ್ತಾ ಇರ್ಬೋದು ಈವ್ನಿಂಗ್ ಸ್ನ್ಯಾಕ್ಸ್ಗೆ pani puri ಮಾಡ್ಕೊಂಡಿದ್ವಿ. ನೋಡಿ, ಇದು ಸ್ವೀಟ್ ಪಾನಿ, ಇದು ಖಾರದ ಪಾನಿ, ಪಲ್ಯ. pani puri ನ ನೋಡ್ತಾ ಇರ್ಬೋದು ನೀವು. ನೀಟಾಗೆಲ್ಲ ರೆಡಿ ಮಾಡಿದ್ದಾನೆ. ನೋಡಿ, ಪಾನಿ ಪೂರಿ ನಾನು ಪಲ್ಯ ಎಲ್ಲ ಹಾಕೊಂಡು ರೆಡಿ ಮಾಡಿದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹ್ಞೂ ಸಖತ್ತಾಗಿದೆ. ಇದಂತೂ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸಖತ್ತಾಗಿದೆ ಪಾನಿ. ಪಲ್ಯನೂ ಕೂಡ ಅಷ್ಟೇ, ಆಲೂಗಡ್ಡೆದು ತುಂಬ ಚೆನ್ನಾಗಾಗಿದೆ. ಇದನ್ನು ಅವನೇ ಮಾಡಿದ, ಸೊ ಹಂಗಾಗಿ ಏನು ವಿಡಿಯೋ ಏನು ಮಾಡ್ಕೋಬೇಡ ಅಂದ, ಹಾಗಾಗಿ ಯಾವುದೂ ವಿಡಿಯೋ ಮಾಡಿಲ್ಲ, ಜಸ್ಟ್ ಪ್ರಿಪೇರ್ ಮಾಡಿರೋದು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟೇ, ನಿನ್ನೆ ವಿಡಿಯೋದು ಹೇಳೋಣ ಅಂತಲೇ ಈ ಲಾಗನ್ನು ಮಾಡಿದೆ. ಮತ್ತು pani puri ದು ಸ್ನ್ಯಾಕ್ಸ್ದು ಹೇಳೋಣ ಅಂತ ಸಿಂಪಲ್ಲಾಗಿ ಈ ಲಾಗನ್ನು ಮಾಡ್ತಾಯಿದ್ದೀನಿ. ಈ ಲಾಗ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.